ನನ್ನ ಸೋದರ ಹೇಳ್ದ, ನಾವು ಅಷ್ಟೇ ಯಾಕೆ ಮಾಡ್ಬೇಕು ಅಂದ್ರೆ ಅದಕ್ಕೊಂದು ಕಾರಣ ಐತೆ. ನಾವು ಪ್ರೀತಿಸ್ತೀವಿ, ನಮ್ಮ ಧರ್ಮವನ್ನು ನಾವು ಪ್ರೀತಿಸ್ತಿಲ್ಲ ಅಂದ್ರೆ, ನಾನು ಲಿಂಗಾಯತ ಆಗಿ ಬಸವಣ್ಣನ ನಾನು ಅನುಯಾಯಿ ಆಗಿ ವಿಭೂತಿ ಹಚ್ಚಿಲ್ಲ ಅಂದ್ರೆ ಮತ್ತಾರು ಪ್ರೀತಿಸ್ತೀವಿ, ಪ್ರೀತಿ ಮಾಡ್ತಾರ? ಅದನ್ನು ಅರ್ಥ ಮಾಡ್ಕೋಬೇಕು ಬಂಧುಗಳೇ. ನೀವು ಪ್ರೀತಿಸಲೇಬೇಕು, ಮಾಡ್ಲೇಬೇಕು. ಅದ್ರ ಜೊತೆಗೆ ನಾವು ಅದೀವಲ್ಲ, ಲಿಂಗಾಯತರ ಅದೀವಿ, ವಾಡ್ರ ಅದೀವಿ, ನಾವು ಕುರುಬರ ಅದೀವಿ, ಎಲ್ಲ ಜಾತಿಯವರು ನಿಮ್ಮ ಜೊತೆಗೆ ಇದೀವಿ ಅನ್ನೋದನ್ನ ನಾನು ಕೈ ಎತ್ತಿ ಒಂದು ಪ್ರಮಾಣವನ್ನು ಮಾಡ್ತೀನಿ. ನಾನು ಪ್ರಮಾಣ ಮಾಡ್ತೀನಿ. ಎಲ್ಲರೂ ನಾವು ಭಾರತೀಯರು, ಭಾರತ ದೇಶದ ಪ್ರಜೆಗಳನ್ನು, ಎಲ್ಲರೂ ಜಯಂತಿಯನ್ನು ಮಾಡೋಣ, ತಪ್ಪೇನಿದೆ? ನಾವು ಅದಕ್ಕೆ ನಮ್ಮ ಹುನಗುಂದ ಮತಕ್ಷೇತ್ರದಲ್ಲಿ ಒಂದು ಹೊಸ ಪದ್ಧತಿ ತಂದೀವಿ. ನಾವು ಯಾರ ಜಯಂತಿನೂ ಒಂದ ಧರ್ಮದವರು ಸೀಮಿತವಾಗಿ ಮಾಡಂಗಿಲ್ಲ. ನಾವು ಎಲ್ಲರ ಜಯಂತಿಯನ್ನು ಮಾಡ್ತೀವಿ, ನಾವು ಎಲ್ಲರೂ ಕೂಡ ಮಾಡೋದು. ಅದು ಹಿಂದೂರು ಇರ್ತಾರ, ಮುಸ್ಲಿಂ ಇರ್ತಾರ, ಕುರುಬರು ಇರ್ತಾರ, ರೆಡ್ಡಿಯರು ಇರ್ತಾರ, ವಾಡ್ರು ಇರ್ತಾರ, ಎಲ್ಲರೂ ಇರ್ತಾರೆ. ಎಲ್ಲರೂ ಸೇರಿ ಜಯಂತಿಯನ್ನ ಮಾಡಿದಾಗ ಅವಾಗ ನಾವು ನಿಜವಾದ ಭಾರತ ಪ್ರಜೆ ಆಗೋದಕ್ಕ ಅರ್ಹರು ಅನ್ನೋದನ್ನ ಅರಿವು ಮಾಡಿಕೊಂಡಂತವನು ನಾನು, ನನ್ನ ಮತಕ್ಷೇತ್ರ ಅನ್ನೋ ಜನತೆ ಅನ್ನೋ ಮಾತನ್ನ ಬಹಳ ಹೆಮ್ಮೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಅದಕ್ಕೆ ತಾವೆಲ್ಲ ಆ ಭಾವನೆಯಲ್ಲಿ ಬರಬೇಕು. ಯಾರದೇ ಜಯಂತಿ ಸ್ವಾತಂತ್ರ್ಯ ಹೋರಾಟಗಾರರು ಅದು ಟಿಪ್ಪು ಸುಲ್ತಾನ್ ಅವರು ಮಾಡಿದ್ರು, ವೀರಮಾತೆ ಕಿತ್ತೂರು ಚೆನ್ನಮ್ಮ ಹೋರಾಟ ಮಾಡಿದ್ರು, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅವರು ಹೋರಾಟ ಮಾಡಿದ್ರು. ಯಾರ್ಯಾರು ಈ ದೇಶಕ್ಕಾಗಿ ತಮ್ಮ ಜೀವನ ತ್ಯಾಗ ಮಾಡಿ ಅವರೆಲ್ಲರ ಜಯಂತಿಯನ್ನು ನಾವು ಮಾಡೋಣ, ತಪ್ಪೇನೂ ಇಲ್ಲ. ಅದನ್ನ ತಪ್ಪಾಗಿ ನಮ್ಗೆ ಚುಂಚೂರು ಒಂದಿಷ್ಟು ಮಂದಿ ಅದಾರ, ಅವರು ಮಾತು ದಯವಿಟ್ಟು ಕೇಳಬೇಡಿ. ಯಾಕಂದ್ರೆ ಅವ್ರು ಎಲ್ಲಿ ಮಠ ಈ ದೇಶವನ್ನ ಒಡಿಬೇಕು ಅಂತ ನಿಂತಾರಂದ್ರ, ಈ ದೇಶವನ್ನು ಒಡೆದು ಏನ ಗುಲಾಮರು ಗುಲಾಮರಾಗಿರ್ಬೇಕು, ಬಡವರು ಬಡವರಾಗಿ ಸಾಯ್ಬೇಕು, ಶ್ರೀಮಂತರು ಶ್ರೀಮಂತರಾಗಿ ಸಾಯ್ಬೇಕು. ಈ ಒಂದು ಮನಸ್ಥಿತಿ ವ್ಯವಸ್ಥೆ ಈ ದೇಶದಲ್ಲಿ ತರಬೇಕು ಮತ್ತೆ ಅಂತೇಳಿ ಏನು ಹೊರಟ್ರ, ಅದಕ್ಕ ಬಂಧುಗಳೇ, ಇದು ಕೇವಲ ಮುಸ್ಲಿಂ ಧರ್ಮಕ್ಕಾಗಿ ನಾನು ಮಾತಾಡ್ತಾ ಇಲ್ಲ. ಈ ಭಾರತ ದೇಶದಲ್ಲಿ ಜನಿಸಿರುವಂತ ಎಲ್ಲ ಧರ್ಮೀಯರು ಕೂಡ ಅರ್ಥ ಮಾಡ್ಕೋಬೇಕು. ನೀವು ಗುಲಾಮರಾಗ್ತಿರೋ ಇಲ್ಲ ಈ ದೇಶದಲ್ಲಿ ಸ್ವಾತಂತ್ರ್ಯ ಜೀವನ ತಾವು ಸ್ವಾತಂತ್ರ್ಯರಾಗಿ ಮನೆಗೆ ಗಂಡು ಮಕ್ಕಳಾಗಿ ದೇಶಕ್ಕೆ ಗಂಡಾಗಿ ಜೀವನವನ್ನ ಸಾಗಿಸ್ತಿರೋ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ನಾನು ಎಲ್ಲರಿಗೂ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಇನ್ನೆರಡು ದಿವಸ ನೋಡೋಣ, ಅದು ನೋಡಕ್ಕೆ ಕುಂತೀವಿ ನಾವು. अभी कितना दिन है इसका? बाकी है क्या? पिक्चर बाकी है। हमारा नायक आएगा अभी देश में।
ಜರೂರ್ ಆಯೇಗಾ, ಕಿತ್ತನೆ ದಿನ್ ರುಕಾವಗಿ. ಅದಕ್ಕೆ ಹೇಳ್ಯಾರ, 50,000 ಸಾರಿ ನಾನು ಸೋತ್ರು ಚಿಂತಿಲ್ಲ, ಆದ್ರ ಈ ದೇಶವನ್ನ ಒಡೆಯೋದಕ್ಕ ಎಂದೆಂದೂ ನಾನು ಬಿಡೋದಿಲ್ಲ ಅಂತೇಳಿ ನಮ್ಮ ನಾಯಕ ರಾಹುಲ್ ಗಾಂಧಿ ಅವರು ಇವತ್ತು ಅವ್ರು ಗಟ್ಟಿಯಾಗಿ ನಿಂತಾರ. ಅದಕ್ಕೆ ನಾವೆಲ್ಲ ಯುವಕರೇ ಒಗ್ಗಟ್ಟಾಗಿ ಈ ದೇಶವನ್ನು ಕಟ್ಟೋಣ. Karnataka one and only Hazrat Tipu Sultan ಅನ್ಬೇಕಾಗ್ತದೆ. ಬಹಳಷ್ಟು ಮಾತಾಡ್ಬಿಟ್ಟಾರ. ನಾ ಅದನ್ನ ಮತ್ತೆ ಮಾತಾಡಿದ್ರೆ ಸರಿ ಇರುವುದಿಲ್ಲ, ನಿಮಗೂ ಮಜಾ ಇರುವುದಿಲ್ಲ. ನಾನು ಸ್ವಲ್ಪ ಬೇರೆ ಮಾತಾಡ್ತೀನಿ, ನನಗೆ ಅವ್ರಿಗೂ ಚಟ ಐತಿ. ಏನ್ರಿ ಎಲ್ಲರೂ? ಯಾಕಂದ್ರ ಸ್ವಾತಂತ್ರ್ಯ ಹೋರಾಟ ಮಾಡೇ ಇಲ್ಲ ಇವ್ರು, ವಿರೋಧ ಮಾಡೋರು. ಇವ್ರೇನು ವಿರೋಧ ಮಾಡ್ತಾರಲ್ಲ ಹಜರತ್ ಟಿಪ್ಪು ಸುಲ್ತಾನ್ ಅವ್ರ ಜಯಂತಿಯನ್ನ, ಅವ್ರು ಯಾರೋ ಸ್ವಾತಂತ್ರ್ಯ ಹೋರಾಟನ ಮಾಡಿಲ್ಲ, ಅವ್ರು ವಿರೋಧ ಮಾಡಿದ್ರು. ಅವ್ರಿಗೆ ಹೊಟ್ಟೆ ಕಿಚ್ಚು, ಅವ್ರಿಗೆ ಹೊಟ್ಟೆ ಕಿಚ್ಚು. ಹಜರತ್ ಟಿಪ್ಪು ಸುಲ್ತಾನ್ ಅವರ ಬಗ್ಗೆ ನಾವು ಜಯಂತಿ ಮಾಡ್ತೀವಿ ಅಂದ್ಕೊಳ್ಳೋಣ, ಅವ್ರ ಮ್ಯಾಗ ನೂರಾರು ಆರೋಪಗಳನ್ನು ಹೊರಿಸುವಂಥದ್ದು. ಈ ಮಕ್ಕಳು ಏನಾದ್ರು ನೋಡ್ಯಾರ ಅವ್ರು ಟಿಪ್ಪು ಸುಲ್ತಾನ್? ಇವ್ರು ನೋಡ್ಯಾರ ಟಿಪ್ಪು ಸುಲ್ತಾನ್ ಅವ್ರು ಹೆಂಗಿದ್ರು, ಯಾವ ರೀತಿ ಅವರ ಆಡಳಿತವನ್ನು ಕೊಟ್ರು, ಎಷ್ಟು ವರ್ಷ ರಾಜಭಾರವನ್ನು ಮಾಡಿದ್ರು, ಎಲ್ಲ ಜಾತಿ ಜನಾಂಗವನ್ನು ಕರ್ಕೊಂಡು ಯಾವುದೇ ಧರ್ಮವನ್ನು ವಿರೋಧ ಮಾಡಲಿಲ್ಲ ಅವರು. ಎಲ್ಲಿ ಟಿಪ್ಪು ಸುಲ್ತಾನ್ ಅವರ ಹೆಸರು ಈ ರಾಜ್ಯದಲ್ಲಿ ಈ ಕಾಂಗ್ರೆಸ್ನವರು ಅವ್ರ ಹೆಸರನ್ನ ಬೆಳಗಿ ಜಯಂತಿಯನ್ನ ಮಾಡ್ತಾರ ಅಂದ ತಕ್ಷಣ ಚಲೋ ಆಯ್ತು ಇಲ್ಲಿ ಬೆಂಕಿ. ಹಚ್ಚೋರು ಅದಾರ ನಮ್ಮ ದೇಶದಾಗ ವೀರ ಸಾಧಿಕರು ಅಂತಾರಲ್ಲ, ಇವತ್ತಲ್ಲ, ಬಹಳ ವರ್ಷ ಯಾವ ತಲೆ ಹತ್ರ ಅದಾರ, ಎಲ್ಲರ ಕಾಲದಾಗ ಅದಾರ. ಹಜರತ್ ಮೊಹಮ್ಮದ್ ಪೈಗಂಬರು 1500 ವರ್ಷಗಳ ಕಾಲ ಹಿಂದನೂ ಅವರು ಅದ, ಅಲ್ಲಿಯೂ ಇದ್ರು ಈ ವೀರ ಸಾಧಕ. ಇವತ್ತಿನವ್ರು ಅಲ್ಲಿ ಇವರು ಅಲ್ಲಿಂದ ಅದಾರ, ಇನ್ನ ಜೀವಂತ ನಾವು. ಎಂದಿ ದೇಶ ಬಿಟ್ಟು ಸುಟ್ಟು ಹೋಗ್ತಾರೋ ಗೊತ್ತಿಲ್ಲ ನನಗೆ. ಆದ್ರ ನಾವು ನೀವು ಅದೀವಲ್ಲ ಅವ್ರನ್ನ ಇಡಾಕ, ನಾವು ನೀವು ಅದೀವಲ್ಲ. ಹಜರತ್ ಟಿಪ್ಪು ಸುಲ್ತಾನ್ ಅವ್ರ ಬಗ್ಗೆ ಮಾತಾಡಿದ್ರೆ ಬಹಳ ಎಚ್ಚರದಿಂದ ಇರ್ರಿ, ನಿಮ್ಮ ನಾಲಿಗೆನ ತಕ್ಕೊಂತೀವಿ, ಹುಷಾರಾಗಿರಿ. ನಮ್ಮ ಸೈನ್ಯ ರೆಡಿ, ನಮ್ಮ ಸೈನ್ಯ ಐತಿ. ಅವತ್ತವರು ಸ್ವಾತಂತ್ರ್ಯ ಹೋರಾಟ ಮಾಡಿ ಸೈನ್ಯ ಕಟ್ಟಿ ದೇಶಕ್ಕ ಸ್ವಂತ ಒಡ ಹುಟ್ಟಿದ ಮಕ್ಕಳನ್ನ ಇವತ್ತು ಒತ್ತಿಗಿಟ್ಟಂತ ಪುಣ್ಯಾತ್ಮ ಹಜರತ್ ಟಿಪ್ಪು ಸುಲ್ತಾನ್ ಅವರು. ನಿಮಗೇನು ಗೊತ್ತಿತ್ತು ಬದ್ನಿಕಾಯಿ ಅವರ ಬಗ್ಗೆ? ಅವ್ರ ಬಗ್ಗೆ ಏನು ಗೊತ್ತಿತ್ತು ನಿಮಗೆ?
ಏನ್ ಗೊತ್ತಂತ ನಿಮಗೆ? ಬೇಕಾದಾಗ ಎಲ್ಲಾರು ಟೊಪ್ಪಿಗೆ ಹಾಕೊಂಡು, ಕೊಳ್ಳಾಗ ಶಾಲ್ ಹಾಕೊಂಡು, ಖಡ್ಗನ ಹಿಡ್ಕೊಂಡಿದ್ದ ಒಬ್ಬ ಮುಖ್ಯಮಂತ್ರಿ, ಖಡ್ಗನ ಹಿಡ್ಕೊಂಡಿದ್ದ, ಇಬ್ರು ಹಾಕೊಂಡಿದ್ರು, ಜಗದೀಶ್ ಶೆಟ್ಟರು ಹಾಕಿದ್ದ, ಯಡಿಯೂರಪ್ಪನು ಹಾಕಿದ್ದ. ಇವಾಗ ಇಲ್ಲಿ ಯಾರ ಮಾತಾಡಿಲ್ಲ, ನನ್ನ ಸೋದರ ಮಾತಾಡಿದ, ಅವ್ರು ಗೊಂಡೆಮ್ಮಿ, ಅದು ಹಾಲನ್ನು ಹಿಂಡಂಗಿಲ್ಲ, ಇನ್ನೊಂದು ಮಾಡೋದಿಲ್ಲ. ಅದಕ್ಕೆ ಅದು ಗೊಡ್ಡೆಮ್ಮಿ ಅಂತ ಇಟ್ಟಿನಿ. ಹೆಸರು ತಗೋದು, ಹೆಸರು ತಗೊಂಡ್ರೆ ಅರ್ಥ ಇಲ್ಲ ಅದಕ್ಕೆ. ಮಹಾಂತೇಶ್ ಪಾಟೀಲ್ಗೆ ಅರ್ಥ ಆಗೈತಿ. ಆ ಗೊಡ್ಡೆಮ್ಮಿ ಎಲ್ಲ ಮಾಡಿದ್ವಿ ತಾ ಬೇಕಾದಾಗ. ಈಗ ಸ್ವಯಂ ಘೋಷಿತ ಮುಖ್ಯಮಂತ್ರಿ ಅಂತೀವ, ಸ್ವಯಂ ಘೋಷಿತ ಹುಲಿ ಅಂತೀವ. ನಾನು ಕೇಳಕ್ಕೆ ಇಚ್ಛೆ ಪಡ್ತೀನಿ, ಯಾಕಪ್ಪ ಈ ದೇಶದಲ್ಲಿ ಬೆಂಕಿ ಹಚ್ಚುವಂತ ಕೆಲಸ ಮಾಡಾಕತ್ತೀರಿ? ಯಾಕೆ ಮಾಡಕತ್ತೀರಿ? ಎಲ್ಲರನ್ನ ಪ್ರೀತಿಸುವಂತ ದೇಶ ಭಾರತ ದೇಶದ ಇವತ್ತು ನಮಗೆ ಪವಿತ್ರವಾದ ದಿನ ಇವತ್ತು. ಆ ಪಟ್ಟ ಬಂದ ಹಿತಾಸಕ್ತಿಗಳಿಗೆ ನಾವು ಪಾಠವನ್ನ ಕಲಿಸದೇ ಇದ್ರ ಈ ದೇಶವನ್ನು ಒಡೆದಾಳುವಂಥದ್ದು ಗ್ಯಾರಂಟಿ. ಅದಕ್ಕೆ ನಾವು ಅದಕ್ಕೆ ಬಗ್ಗಬಾಡ್ರಿ, ಜಗ್ಗಬಾಡ್ರಿ. ನಾವು ನಮ್ಮ ಅನೇಕ ಜನ ಹೇಳಿದ್ರು, ನಾಳೆ 8ನೇ ತಾರೀಕಿಗೆ ಅಧಿವೇಶನ ಪ್ರಾರಂಭ ಆಗುತ್ತೆ. ನೀವೇನು ನಜ್ಮಾ ಅವರು ಹೇಳಿರಿ, ಖಂಡಿತವಾಗಿ ನಾನು ಪ್ರಶ್ನೆ ಹಾಕ್ತೀನಿ, ಮತ್ತೆ ಟಿಪ್ಪು ಸುಲ್ತಾನ್ ಜಯಂತಿ ಮಾಡೇ ಮಾಡ್ತೀವಿ. ಇದು ನನ್ನ ವಾದ, ಮುದುಗಲ್ದಲ್ಲಿ ಬರ್ಕೊಂಡಿಡ್ರಿ, ಇದು ನನ್ನ ಪ್ರಮಾಣ. ಮತ್ತೆ ನಾವು ಟಿಪ್ಪು ಸುಲ್ತಾನ್ ಜಯಂತಿಯನ್ನು ತಗೊಂಡು ಬಂದೇ ಬರ್ತೀವಿ, ಮತ್ತೆ ಬರ್ತೀವಿ ನಾವು, ಮತ್ತೆ ಬರ್ತೀವಿ, ಮತ್ತೆ ಜಯಂತಿಯನ್ನು ಮಾಡೇ ಮಾಡ್ತೀವಿ. ನಾನೀಗಾಗಲೇ ಏನ್ ಮಾಡ್ಬೇಕು ಇದಕ್ಕೆ ಹೋಮ್ವರ್ಕ್ ಮಾಡಾಕತ್ತೀನಿ. ನೀವು ಹೇಳೋದು ಬೇಡ, ನಂದು ಚಲೋ ಐತಿ ಗಾಡಿ. ಈಗಾಗಲೇ 2 ವರ್ಷಕ್ಕೆ ಈಗ ಒದ್ದಾಡ ಹೋಗ್ಯಾರ ನಮ್ಮ ಮುಖ್ಯಮಂತ್ರಿಗಳು ಇವರೆಲ್ಲರೂ. ಇವ್ ಮರ ಬೆನ್ನ ಹತ್ತಾನಂತಾರ. ಈಗಾಗಲೇ ನಾನು ಬೆನ್ನ ಹತ್ತೀನಿ. ಆದ್ರೆ ಈ ಸರಿ ಅಧಿಕೃತವಾಗಿ ಅದನ್ನ ಅನೌನ್ಸ್ ಕೂಡ ಮಾಡಿಸ್ತೀನಿ. ನೀವೆಲ್ಲರೂ ಮತ್ತೆ ಮುಂದಿನ ವರ್ಷ ಇದಕ್ಕಿಂತ ಅದ್ದೂರಿಯಾಗಿ ನಾವು ಮುದುಗಲ್ನಲ್ಲಿ ಜಯಂತ್ಯೋತ್ಸವನ್ನ ಮಾಡೇ ಮಾಡೋಣ. ಮತ್ತೆ ನಮ್ಮ DS Huligeri ಅವರಿಗೆ ಗೆಲ್ಲಿಸಿ ಕ್ಷೇತ್ರದಲ್ಲಿ ಶಾಸಕರಾಗಿ ಮಾಡೇ ಮಾಡೋಣ ಅನ್ನೋ ಮಾತನ್ನು ಕೂಡ ಹೇಳಕ್ಕೆ ಇಷ್ಟಪಡ್ತೀನಿ.
ಮಾಡೇ ಮಾಡ್ತೀವಿ ನಾವು, ಬಿಡೋದಿಲ್ಲ. ರೆಡಿ ಇದ್ರಿಲ್ಲಪ್ಪ ಯುವಕರ? ಜಾನ್ ಚಲೆ ಜಾಯೆ ಮಗರ್ ವತನ್ ವಚನ್ ವಚನ್ ನ ಜಾಯೆ ಅಂತ ಹೇಳ್ತೀವಿ ನಾವು. ಅದಕ್ಕೆ ಟಿಪ್ಪು ಸುಲ್ತಾನ್ ಅವ್ರು ಹೇಳಿದ್ರೆ, 100 ದಿವಸ ಇಲಿ ಹಂಗ ಬದುಕೋದು ಎದಕ್ಕಿಲ್ಲ ನಿಮ್ಮ ಅವರು, ಒಂದ ದಿವಸ ಹುಲಿಯಾಗಿ ಬದುಕ್ತೀವಿ ಅಂತಂದ್ರು. ಒಂದ ದಿವಸ ಹುಲಿಯಾಗಿ ಹೆಂಗ ಬದುಕ್ಬೇಕು? ಏನಾಗತ್ತೆ? ಯಾವ ರೊಟ್ಟನ ಬಳಿ ತೊಟ್ಟಿ ಇವರಷ್ಟ ಗಂಡಸ್ರ? ಹೌದು, ಹಿಂದೂ ಹುಲಿ ಅಂತ ಹುಲಿ ಇಲ್ಲಿ ನಮಗ ಬಂದ್ರ ಬಾಯಿ ಮುದುಗಲ್ಲಿ ತೋರಿಸ್ತಾರ. ಹೆಂಗೈತೆ ನಮ್ಮ ಸೈನ್ಯ, ನಮ್ಮ ಸೈನ್ಯ ಹೆಂಗೈತೆ ನೋಡಕ್ಕೆ. ಇದು ಹಜರತ್ ಟಿಪ್ಪು ಸುಲ್ತಾನ್ ಅವರ ಸೈನ್ಯ. ಇದು ದೇಶಕ್ಕಾಗಿ ಹೋರಾಟ ಮಾಡುವಂತ ಸೈನ್ಯ, ದೇಶವನ್ನ ರಕ್ಷಣೆ ಮಾಡುವಂತ ಸೈನ್ಯ, ಸಂವಿಧಾನವನ್ನ ರಕ್ಷಣೆ ಮಾಡುವಂತ ಸೈನ್ಯ ಅದು ನಮ್ಮ ಮುಲ್ಗಲಿನ ಯುವಕರು ಆಗ್ಬೇಕು ಅನ್ನೋದು ನನ್ನ ಒಂದು ಆಸೆ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಸಮಯ ಬಹಳ ಆಗಿತ್ತು. ಬಿರಿಯಾನಿ ಐತಪ್ಪ ಪ್ರವೀಣ, ಬಿರಿಯಾನಿ ಐತಿ? ಠೀಕ್, ಪರವಾಗಿಲ್ಲ, ಬಹಳ ಸಂತೋಷ ಆಯ್ತು. ಹೋದ ವರ್ಷನ ಬರ್ಬೇಕಾಗಿತ್ತು, ಆದ್ರೆ ಅನಿವಾರ್ಯವಾಗಿ ನಮ್ಮ ಯುವಕರು ಸಮೀರ್, ನಮ್ಮ ಅನೇಕ ಯುವಕರು, ಸಮೀರ್ ಬಹಳಷ್ಟು ಜನ ನನಗೆ ಕರ್ಕೊಂಡ್ ಬರ್ಬೇಕಂತೇಳಿ ಪಾಪ 3 ದಿವಸ ಇದ್ರೆ ನನ್ನ ಮನೆಗೆ ಬೆನ್ನ ಹತ್ಯಾರ ಅವರು, ಬರಬೇಕು ಬರಬೇಕಂತೇಳಿ. ನಾನು ಹೋದ ವರ್ಷ ಬರಕ್ ರೆಡಿ ಆಗಿದ್ದೆ, ಆದ್ರೆ ಅನಿವಾರ್ಯವಾಗಿ ಪರ್ಮಿಷನ್ ಕೊಡ್ಲಿಲ್ಲ, ಅದು ಇದು ಅಂತ ನಾನು ಕೇಳಿದೆ. ಆದ್ರೆ ಈ ವರ್ಷ ಪರ್ಮಿಷನ್ ತಗೊಂಡಿರಿ, ಇನ್ನು ಮುಂದೆ ಪರ್ಮನೆಂಟ್ ಆಗಿ ಪರ್ಮಿಷನ್ ಕೊಡಿಸುವಂತ ಕೆಲಸ ನಾವು ಮಾಡ್ತೀವಿ. ಪರ್ಮನೆಂಟ್ ಆಗಿ ಪರ್ಮಿಷನ್ ಕೊಡಿಸುವಂತ ಕೆಲಸ ನಾವು ಮಾಡೇ ಮಾಡ್ತೀವಿ ಅನ್ನೋ ಮಾತನ್ನ ಹೇಳಿ, ಮತ್ತೊಮ್ಮೆ ಇದನ್ನ ಆಯೋಜನೆ ಮಾಡಿರುವಂತಹ ನಮ್ಮ ಎಲ್ಲ ಯುವಕರಿಗೆ, ನಮ್ಮ ಎಲ್ಲ ಹಿರಿಯರಿಗೆ ಈ ಒಂದು ಕಾರ್ಯಕ್ರಮವನ್ನ ಬಹಳ ಯಶಸ್ವಿಯಾಗಿ ಇವತ್ತು ಮಾಡಿಸೋದ್ರ ಜೊತೆಗೆ ನನಗೆ ಒಂದು ಆಶೀರ್ವಾದವನ್ನು ಕೂಡ ನಮ್ಮ ಖಾಜಿ ಸಾಹೇಬರು ಏನು ಪವಿತ್ರವಾದ ನಮ್ಮ ದರ್ಗಾ ಕರ್ಕೊಂಡು ಹೋಗಿ ನನಗೆ ದುವಾ ಮಾಡಿ ಆಶೀರ್ವಾದವನ್ನು ನೀಡಿದ್ದಾರೆ. ಅವರಿಗೂ ಕೂಡ ತುಂಬ ತುಂಬ ಹೃದಯದ ಧನ್ಯವಾದಗಳು ಅರ್ಪಿಸಿ.